ಶ್ರೀ ಅಮರನಾಥ ಯಾತ್ರೆಯ ಪ್ರಯಾಣದಲ್ಲಿ ಹೆಚ್ಚು ಹೆಚ್ಚು ಭಕ್ತರು ಸೇರುತ್ತಿರುವುದರಿಂದ ಭದ್ರತೆಯು ಅತ್ಯಂತ ಮಹತ್ವದಾಗಿದೆ. ಇದೀಗ ಅಲ್ಲಿ ಮಹಿಳಾ ಕಮಾಂಡೋಗಳು ಪಡೆಗೆ ಸೇರ್ಪಡೆಗೊಳ್ಳುತ್ತಿದ್ದಂತೆ ಅಮರನಾಥ ಯಾತ್ರೆಯ ಭದ್ರತೆಯು ಹೊಸ ಎತ್ತರವನ್ನು ತಲುಪಿದೆ. ಸುಧಾರಿತ ಶಸ್ತ್ರಾಸ್ತ್ರಗಳೊಂದಿಗೆ CRPF ನ ಮಹಿಳಾ ಕಮಾಂಡೋಗಳನ್ನು ಶ್ರೀನಗರದ ಯಾತ್ರಾ ಮೂಲ ಶಿಬಿರದಲ್ಲಿ ನಿಯೋಜಿಸಲಾಗಿದೆ. ಭಾರತೀಯ ಸಶಸ್ತ್ರ ಪಡೆಗಳಲ್ಲಿ ಸಮರ್ಥ ಮತ್ತು ಸಮರ್ಪಿತ ಮಹಿಳೆಯರ ಪ್ರಬಲ ಪ್ರದರ್ಶನವು ಭಾರತೀಯ ಸಶಸ್ತ್ರ ಪಡೆಗಳಲ್ಲಿ ಮಹಿಳೆಯರ ಒಳಗೊಳ್ಳುವಿಕೆ ಮತ್ತು ಸಬಲೀಕರಣದ ಬಲವಾದ ಸಂದೇಶವನ್ನು ರವಾನಿಸುತ್ತಿದೆ. ಈ ವೀರ ಮಹಿಳಾ ಕಮಾಂಡೋಗಳು ಬೇಸ್ ಕ್ಯಾಂಪ್ನಲ್ಲಿ ಕಾವಲು ಕಾಯುವುದನ್ನು ನೋಡುವುದು ಯಾತ್ರಾರ್ಥಿಗಳಿಗೆ ಒಂದು ಹೊಸ ಅನುಭವವಾಗಿದೆ.